ಪೋಷಕ ನಟರೇ ಸ್ಟಾರ್ಗಳು.
ಹಾಯ್, ಹಲೋ, ನಮಸ್ಕಾರ. Lakshmi chat box YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನ್ ಲಾವಣ್ಯ.
ಇತ್ತೀಚಿನ ದಿನಗಳಲ್ಲಿ ಸ್ಟಾರ್ಗಳ ಬದಲಿಗೆ ಪೋಷಕ ನಟರ ಸಿನಿಮಾಗಳೇ ಹೆಚ್ಚು ಗಮನ ಸೆಳೆಯುತ್ತಿದೆ. ಕತೆಗಾರ ಬರೆಯುವ ಎಲ್ಲ ಸ್ಕ್ರಿಪ್ಟ್ಗಳಿಗೂ ಸ್ಟಾರ್ ನಟರೇ ಇರಬೇಕು ಅಂತ ಏನಿಲ್ಲ. ಪೋಷಕ ಕಲಾವಿದರನ್ನೇ ಮುಖ್ಯ ಪಾತ್ರಧಾರಿಯನ್ನಾಗಿಸುವ ಟ್ರೆಂಡ್ ಬರುತ್ತಿದೆ. ಈ ವಿಷಯದಲ್ಲಿ ಹಲವು ನಿರ್ದೇಶಕರು ಗೆದ್ದಿರುವುದು ವಿಶೇಷ. ಕೆಲವು ದಿನಗಳಿಂದ ಪೋಷಕ ಕಲಾವಿದರನ್ನು ಮುಖ್ಯ ಪಾತ್ರಧಾರಿಯನ್ನಾಗಿಸಿ ಸ್ಕ್ರಿಪ್ಟ್ ಬರೆಯಲಾಗುತ್ತಿದೆ. ಹಲವು ಸಿನಿಮಾಗಳಲ್ಲಿ ಪೋಷಕ ನಟರೇ ನಾಯಕರಾಗುತ್ತಿದ್ದಾರೆ. rangayanaraghu ಎರಡು ದಶಕಗಳಿಂದ ಕನ್ನಡ ಚಿತ್ರರಂಗದಲ್ಲಿ ಮುಖ್ಯ ಪಾತ್ರಗಳನ್ನು ಮಾಡುತ್ತಿದ್ದಾರೆ. ಇವರು ಕಾಮಿಡಿ, ತಂದೆ, ವಿಲನ್ ಸೇರಿದಂತೆ ಹಲವು ಪೋಷಕ ಪಾತ್ರಗಳನ್ನು ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಇವರು ನಟಿಸಿ ಬಿಡುಗಡೆಯಾಗಿದ್ದ ಶಾಕಾಹಾರಿ ಮತ್ತೊಮ್ಮೆ ಸ್ಟಾರ್ ನಟರಾಗಿಸಿತ್ತು. ಇದೀಗ ಅಜ್ಞಾತವಾಸಿ ಸಿನಿಮಾದಲ್ಲೂ ಸಹ ಅವರೇ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದು ಸ್ಟಾರ್ ಪಟ್ಟ ದಕ್ಕಿಸಿಕೊಂಡಿದ್ದಾರೆ. ಕನ್ನಡ ಚಿತ್ರರಂಗದ ಬಹುಬೇಡಿಕೆಯ ನಟರಾಗಿದ್ದಾರೆ rangayanaraghu. ಇವರು ನಟಿಸಿದ ಚಿತ್ರದಲ್ಲಿ ಇವರಿದ್ರೆ ಆ ಚಿತ್ರಕ್ಕೆ ಒಂದು ತೂಕ ಇದ್ದೇ ಇರುತ್ತದೆ. ಇನ್ನು ಅಜ್ಞಾತವಾಸಿ ಚಿತ್ರದ ಮೂಲಕ rangayanaraghu ಮತ್ತಷ್ಟು ಹೆಸರು ಗಳಿಸಿದ್ದಾರೆ. ಗೋಪಾಲಕೃಷ್ಣ ದೇಶಪಾಂಡೆ ರಂಗಭೂಮಿ ಕಲಾವಿದರಾಗಿರುವ ಇವರು ಸ್ಯಾಂಡಲ್ವುಡ್ನಲ್ಲಿ ಸದ್ಯ ಬಹುಬೇಡಿಕೆಯ ನಟರಾಗಿದ್ದಾರೆ. garudagamanavrishabhavahana, saptasagaradaache side A ಮತ್ತು ಬಿ, shakahari, Toby ಮುಂತಾದ ಹಲವು ಸಿನಿಮಾಗಳಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಎಲ್ಲ ಪಾತ್ರಗಳು ಅವರ ಅಭಿಮಾನಿಗಳ ಜೊತೆಗೆ ಹೆಚ್ಚಿನ ಬೇಡಿಕೆಯನ್ನು ಸೃಷ್ಟಿಸಿದೆ. ಹಲವು ಕಂಟೆಂಟ್ ಇರುವಂತಹ ಸಿನಿಮಾಗಳಿಗೆ ಗೋಪಾಲಕೃಷ್ಣ ದೇಶಪಾಂಡೆ ಇರಲೇಬೇಕು ಎಂಬಂತಾಗಿದೆ. achyutakumar Kannada ಚಿತ್ರರಂಗದಲ್ಲಿ ಅಪ್ಪ, ಅಣ್ಣ, ಪೊಲೀಸ್ ಕಮಿಷನರ್ ಹೀಗೆ ಹತ್ತು ಹಲವು ಪಾತ್ರಗಳ ಮೂಲಕ ಜನಪ್ರಿಯರಾಗಿರುವ achyutakumar Telugu, Tamil ಚಿತ್ರರಂಗದಲ್ಲಿಯೂ ಜನಪ್ರಿಯ ನಟರಾಗಿದ್ದಾರೆ. ನಯನತಾರ ನಟಿಸಿದ್ದ ಅನ್ನಪೂರ್ಣ ಸಿನಿಮಾದಲ್ಲಿಯೂ ಅವರ ಪಾತ್ರವೇ ಅದ್ಭುತವಾಗಿತ್ತು. ಅದನ್ನವರು ನಿರ್ವಹಿಸಿದ ರೀತಿಗೆ ಸ್ವತಃ ನಯನತಾರ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ತೆಲುಗು ಮತ್ತು ತಮಿಳಿನ ಹಲವಾರು ಸ್ಟಾರ್ ಸಿನಿಮಾಗಳಲ್ಲಿ ಅಚ್ಯುತ್ ಕುಮಾರ್ ನಟಿಸುತ್ತಿದ್ದಾರೆ. ಅವರನ್ನು ಮುಖ್ಯ ಪಾತ್ರಧಾರಿಯನ್ನಾಗಿಸಿ ಈಗಾಗಲೇ ಕೆಲವು ಸಿನಿಮಾಗಳು ಬಂದಿವೆ. ಇನ್ನು ಪೋಷಕ ಕಲಾವಿದರೇ ಸ್ಟಾರ್ಗಳಾಗಿರುವ ಈ ಟ್ರೆಂಡ್ಗೆ ಕೆಲವು ಕಾರಣಗಳು ಇದೆ. ಅದೇನಪ್ಪಾ ಅಂದ್ರೆ, ಪೋಷಕ ಕಲಾವಿದರನ್ನು ಮುಖ್ಯ ಪಾತ್ರಧಾರಿಗಳನ್ನಾಗಿಸಿ ಕತೆ ಬರೆದು ಸಿನಿಮಾ ಮಾಡುವುದರಿಂದ ಅದರ ಕಂಟೆಂಟ್ ಅನ್ನು ಸಮರ್ಥವಾಗಿ ತೆರೆಯ ಮೇಲೆ ತರಬಹುದು. ಆದರೆ ಸ್ಟಾರ್ಗಳನ್ನು ಕಾಯುತ್ತಾ ಕೂರುವ ಬದಲು ನಿರ್ದೇಶಕರು ತಮ್ಮ ಬುದ್ಧಿವಂತಿಕೆ ಸಾಬೀತುಪಡಿಸಿಕೊಳ್ಳಲು ಒಳ್ಳೆಯ ಅವಕಾಶವೂ ಸಿಗುತ್ತದೆ.
ಇದರ ಜೊತೆಗೆ ಕಡಿಮೆ ಬಜೆಟ್ನಲ್ಲಿ ಒಳ್ಳೆಯ ಸಿನಿಮಾ ಕೂಡ ಮಾಡಬಹುದು. rangayanaraghu, achyutakumar, gopalakrushnadeshpandeಯಂತಹ ಕಲಾವಿದರಿಗೆ ಅಸಂಖ್ಯಾತ ಅಭಿಮಾನಿಗಳಿದ್ದಾರೆ. ಅವರು ಖಂಡಿತ ಇವರ ಸಿನಿಮಾ ನೋಡಲು ಬಂದೇ ಬರುತ್ತಾರೆ. ಹೀಗಾಗಿ ಪೋಷಕ ಕಲಾವಿದರಿಗೆ ಬೇಡಿಕೆ ಹೆಚ್ಚಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. Thank you so much.